ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು ಕೊಡ್ತಿದ್ದಾರೆ, ಹಾಗೆ ಮುಂದಿನ ದಿನಗಳ ಪರಿವರ್ತನೆಗಳ ಬಗ್ಗೆ ಯಾವ ರೀತಿಯ ಒಂದು ಮುನ್ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಗುರುವಿನ ಶರಣದಲ್ಲಿದ್ದೀರಾ, ಹಾಗೆ ದೇವತೆಗಳ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮನ್ನು ಬಲವಾಗಿ ಸಪೋರ್ಟ್ ಮಾಡ್ತಾಯಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿ ಕುಗ್ತಾ ಇಲ್ಲ, ಹಾಗೆ ಯಾವ ರೀತಿಯ ವಿಶ್ವಾಸದಿಂದ ಮುಂದೆ ಸಾಗ್ತಾ ಇದೆ, ಯಾವ ರೀತಿಯ ಉತ್ತಮವಾದ ಬೆಳವಣಿಗೆಯನ್ನು ಹೇಗೆ ನೀವು ಪಡ್ಕೊಳ್ತೀರಾ, ಅದಕ್ಕೆ ಯಾವ ರೀತಿಯ ಸೂಚನೆಗಳು ಗೈಡೆನ್ಸ್ಗಳು ಈ ಸಮಯದಲ್ಲಿ ನಿಮಗೆ ಒಂದು ಸೋಲ್ ಎನರ್ಜಿಯ ಮೂಲಕ ಕನೆಕ್ಟ್ ಮಾಡಿ ಕೊಡಬೇಕು. ಅಂದರೆ ಯಾವ ರೀತಿಯ ಜನ ನಿಮ್ಮ ಸುತ್ತಮುತ್ತ ಇರಬೇಕು, ಹಾಗೆ ನೀವು ಮುಂದಿನ ದಾರಿಯಲ್ಲಿ ಯಾವ ರೀತಿಯ ಒಂದು ಮಾರ್ಗದರ್ಶನವನ್ನು ಅನುಸರಿಸಿ ಸಾಗಬೇಕು, ಅದರಿಂದ ನಿಮ್ಮ ಜೀವನಕ್ಕೆ ಯಾವೆಲ್ಲ ರೀತಿಯ ಪ್ರಯೋಜನಗಳಾಗಬೇಕು ಅನ್ನೋ ರೀತಿಯಲ್ಲಿ ಗುರುವು ಅವರೇ ಯೋಜನೆಯ ಭಾಗವನ್ನು ಹಾಕ್ಸಿದ್ದಾರೆ ನಿಮ್ಮನ್ನು. ಅಂದರೆ ನೀವು ಅವರ ಶರಣದಲ್ಲಿದ್ದೀರಾ, ಅಂದರೆ ಒಂದು ಭಕ್ತಿಯ ಪಥದಲ್ಲಿ ಸಾಗ್ತಾ ಇದ್ದೀರಾ, ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮ ಪುಣ್ಯವನ್ನು ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಥರ ಕೂಡಿ ಇಡ್ತಾ ಇದ್ದೀರಾ ಈ ಸಮಯದಲ್ಲಿ. ಹಾಗಾಗಿ ಇಲ್ಲಿ ಗುರುವು ಎಲ್ಲ ರೀತಿಯ ಒಂದು ಸಪೋರ್ಟನ್ನು ನಿಮಗೆ ಮಾಡ್ತಾ ಇದ್ದಾರೆ. ಅಂದರೆ ಗುರುಬಲ ಇದ್ದರೆ ಜೀವನದಲ್ಲಿ ಎಲ್ಲ ರೀತಿಯ ಒಂದು ದಾರಿ ನಮಗೆ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾರವರು ನಿಮಗೆ ಮೊದಲನೇದಾಗಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಸಂತೋಷ, ಒಂದು ಗೆಲುವು, ಒಂದು ಸಂಭ್ರಮದ ಆಚರಣೆ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಎದುರಾಗುತ್ತೆ. ಅಂದರೆ ಅದನ್ನು ಸಂಭ್ರಮಿಸುವ ಸಂದರ್ಭ ನಿಮ್ಮದಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಇದು ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ಸಿಗುವ ಸಮಯವಾಗಿದೆ. ಹಾಗೆ ನಿಮ್ಮ ನಿರೀಕ್ಷೆಗಿಂತಲೂ ಹೆಚ್ಚು ಉತ್ತಮವಾದ ಒಂದು ಫಲಿತಾಂಶವನ್ನು ಫಲದ ರೂಪದಲ್ಲಿ ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಅವರ ಪಾದಗಳಲ್ಲಿಟ್ಟ ಒಂದು ಪ್ರಾರ್ಥನೆ ಇದೆಯಲ್ಲ, ಒಂದು ಯಾಚನೆ ಇದೆಯಲ್ಲ, ಅದರ ಬಗ್ಗೆ ಸಂದೇಹ ಪಡಬೇಡಿ. ಖಂಡಿತವಾಗಿಯೂ ನಿಮಗೆ ಯಾವುದು ಒಳ್ಳೆಯದು ಅಂದರೆ ನೀವು ಬಯಸಿದ್ದಕ್ಕಿಂತ ಗುರುವು ನಿಮಗೆ ಯಾವುದು ಒಳ್ಳೆಯದು ಮುಂದಿನ ಜೀವನಕ್ಕಾಗಿರ್ಬೋದು, ಭವಿಷ್ಯಕ್ಕಾಗಿರ್ಬೋದು, ಅದನ್ನೇ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಅಬಂಡೆನ್ಸ್, ಅದೇ ನೋಡಿ, ನೀವು ಯಾವ ರೀತಿ ಒಂದು ಸಮೃದ್ಧಿಯನ್ನು ಈ ಸಮಯದಲ್ಲಿ ಬಯಸ್ತಾ ಇದ್ರೋ ಅದು ನಿಮ್ಮದು ಹಾಗೇ ಆಗತ್ತೆ. ಒಂದು ಸ್ನೇಹ ಆಗಿರ್ಬೋದು, ಇಲ್ಲ ಪರಸ್ಪರವಾಗಿ ಒಂದು ಗೌರವ ಮತ್ತು ಪ್ರೀತಿ ಈ ವಿಚಾರದಲ್ಲಿ ಸಂಬಂಧಪಟ್ಟ ವಿಚಾರಗಳಲ್ಲಿ ಆಗಿರ್ಬೋದು, ಬಹಳಷ್ಟು ಒಂದು ಒಳ್ಳೆಯ ತಿರುವು ನಿಮ್ಮ ಸಂಬಂಧದಲ್ಲಿ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಈ ಕಾರ್ಡ್ ಮೂಲಕ ಒಂದು ಸೂಚನೆ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ನಿಮ್ಮ ಹತ್ತಿರದ ಒಂದು ಸ್ನೇಹ ಪ್ರೀತಿಯಾಗಿ ಕೂಡ ಬದಲಾಗಬಹುದು, ಇಲ್ಲ ಬದಲಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಂದು ವಿಚಾರದಲ್ಲಿ ಪರಿವರ್ತನೆ ಸಿಕ್ಕಿದೆ ಅಂದರೆ ಅದು ಋಣವಾಗಿ ಬದಲಾಗ್ತಾ ಇದೆ ಅಂದರೆ ಖಂಡಿತ ಅದು ಹಿಂದಿನ ಜನ್ಮದ ಒಂದು ಕರ್ಮ ಬಂಧನವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಆ ವಿಚಾರದಲ್ಲಿ ಮುಂದುವರಿಬೇಕೋ ಬೇಡೋ ಅನ್ನುವ ಒಂದು ಗೌಜು ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿ ಅವರೇ ಅದಕ್ಕೆ ದಾರಿ ತೋರಿಸ್ತಾರೆ.
ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಒಂದು ಧ್ವನಿ ಖಂಡಿತವಾಗಿಯೂ ನಿಮಗೆ ಕೇಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿಯ ಮಾತನ್ನೇ ಈ ಸಮಯದಲ್ಲಿ ನೀವು ಕೇಳಬೇಕು. ನಿಮ್ಮ ವೃತ್ತಿಯಲ್ಲಾಗಿರ್ಬೋದು, ಹಾಗೆ ನೀವು ಕೆಲಸ ಮಾಡುವ ಜಾಗದಲ್ಲಾಗಿರ್ಬೋದು, ಒಂದು ಸಂತೋಷ, ಸಹಭಾಗಿತ್ವ ಮತ್ತು ಸಾಮರಸ್ಯವನ್ನು ಸೂಚಿಸ್ತಾ ಇದೆ ಈ ಸಮಯ. ಹಾಗಾಗಿ ಮುಂದೆ ಒಂದು ಒಳ್ಳೆಯ ತಂಡದೊಂದಿಗೆ ನೀವು ಕೆಲಸ ಮಾಡುವುದು ಖಚಿತವಾಗಿದೆ. ಅದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ, ಅಂದರೆ ಒಂದು ಬಡ್ತಿಯನ್ನು ತಂದುಕೊಡುತ್ತೆ, ಅಂದರೆ ಒಂದು ಪ್ರಮೋಷನ್ ಸಿಗುವ ಸಾಧ್ಯತೆಯನ್ನು ಮಾಡಿಕೊಡುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಪರಿಶ್ರಮ ಇರುತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ಇದಕ್ಕೋಸ್ಕರ ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಪ್ರಯತ್ನಕ್ಕೆ ಬಾಬಾ ಒಂದು ಫಲವನ್ನು ಕೊಡ್ತಾ ಇದ್ದಾರೆ, ಅಂದರೆ ದಾರಿಯನ್ನು ತೋರಿಸ್ತಾ ಇದ್ದಾರೆ, ಯಶಸ್ಸಿನ ದಾರಿಯನ್ನು. ನೀವು ಅದನ್ನು ಯೋಜಿಸಬೇಕು, ಅಂದರೆ ಅದನ್ನು ಸ್ವೀಕಾರ ಮಾಡುವಂಥ ಮನೋಭಾವವನ್ನು ಹೊಂದಬೇಕು. ಅಂದರೆ ದೃಢವಾದ ಸಮರ್ಪಣಾ ಭಾವದಿಂದ ಸಕಾರಾತ್ಮಕವಾಗಿ ಯೋಚಿಸಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗುತ್ತೆ. ಆರ್ಥಿಕ ಸಮಸ್ಯೆಗಳನ್ನು ತುಂಬ ಎದುರಿಸ್ತಾ ಇದ್ದರೆ, ಆದರೆ ಮುಂದಿನ ದಿನಗಳಲ್ಲಿ ನೀವು ಸಂತೋಷ ಪಡುವಷ್ಟು ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸ್ತವೆ ಅನ್ನೋ ರೀತಿಲಿ ಇವತ್ತಿನ ಈ ಕಾರ್ಡ್ ಹೇಳ್ತಾ ಇದೆ. ಅಂದರೆ ಶ್ರಮಪಟ್ಟರೂ ಹಣ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲ ಅನವಶ್ಯಕ ಖರ್ಚುಗಳು ಹೆಚ್ಚಾಗ್ತಾ ಇದ್ದಾವೆ ಅಂಥೇಳಿ ಅಂದ್ಕೊಂಡಿದ್ದಾರಲ್ಲ, ಆ ಖರ್ಚುಗಳು ಕಡಿಮೆ ಆಗ್ತವೆ. ಹಾಗೆ ನೀವು ಯಾವೆಲ್ಲ ರೀತಿಲಿ ಒಂದು ಪರಿಶ್ರಮ ಪಡ್ತಾ ಇದ್ದೀರಲ್ಲ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳೋಕ್ಕೆ, ಅಲ್ಲಿ ನಿಮಗೆ ಸುಧಾರಣೆ ಸಿಗತ್ತೆ ಅನ್ನೋ ರೀತಿಲಿ, ಅಂದರೆ ವ್ಯಾಪಾರದಲ್ಲಿ ಅಧಿಕ ಲಾಭ ಸಿಗತ್ತೆ, ಇಲ್ಲವೇ ಯಾವುದಾದ್ರೂ ರೀತಿಲಿ ಹಣದ ಕೊರತೆಯನ್ನು ನೀಗಿಸುವಂಥ ಅವಕಾಶಗಳು ನಿಮಗೆ ಸಿಗ್ತವೆ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಕೆಲವು ದಾರಿಗಳು ಸಹಾಯದ ರೂಪದಲ್ಲಿ ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಕೆಲವು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಅದೇ ಆಗಿತ್ತು ಕೆಲವರದ್ದು. ಅಂದರೆ ಬಾಬಾರವರಲ್ಲಿ ನೀವು ಈ ರೀತಿ ಪ್ರಾರ್ಥನೆಯನ್ನು ಇಟ್ಟಿದ್ರಿ ಹಣಕಾಸಿನ ವಿಚಾರದಲ್ಲಿ, ಹಾಗಾಗಿ ಅದೇ ರೀತಿ ಉತ್ತರ ಅಂದರೆ ಒಂದು ಭರವಸೆಯ ರೂಪದಲ್ಲಿ ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಸೂಚನೆ ಕೂಡ ಸಿಗ್ತಾ ಇದೆ, ಜೀವನಕ್ಕೆ ಹಣ ಮುಖ್ಯ, ಹಾಗಂತ ಅದನ್ನು ತುಂಬಾ ಹಾಗೆ ಹೀಗೆ ಅನವಶ್ಯಕವಾಗಿ ಖರ್ಚು ಮಾಡೋದು ಬೇಡ ಅನ್ನೋ ರೀತಿಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಯಾಕಂದರೆ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕು ಅಂದರೆ ಅಲ್ಲಿ ಮಹತ್ತರವಾದ ಶ್ರಮವನ್ನು ಪಟ್ಟಿರ್ತೀರಿ, ಇಲ್ಲಾಂದರೆ ಕೆಲವೊಂದು ಸಾರಿ ನೋವನ್ನು ಪಟ್ಟಿರ್ತೀರಿ. ಹಾಗಾಗಿ ನೀವಿಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗತ್ತೆ, ಆದರೆ ಖರ್ಚಿನ ಮೇಲೆ ಗಮನ ಇರಲಿ ಅನ್ನುವ ಒಂದು ಸೂಚನೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಅಂದರೆ ಕೆಲವೊಂದು ಸಾರಿ ನೀವು ಹೀಗೆ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಆದರೆ ಅಲ್ಲಿ ತಲೆ ಕೆಳಗಾಗುವ ವಿಚಾರ ಕೂಡ ನೀವು ಎದುರಿಸಬೇಕಾಗತ್ತೆ. ಹಾಗಾಗಿ ಹಣದ ವಿಚಾರದಲ್ಲಿ ಸ್ವಲ್ಪ ಹಿಡಿತವಿರಲಿ ಖರ್ಚು ಮಾಡೋ ವಿಚಾರದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ಅನವಶ್ಯಕವಾಗಿ ನೀವು ಖರ್ಚು ಮಾಡ್ತಾ ಇದ್ದೀರಾ, ಅದರ ಮೇಲೆ ಸ್ವಲ್ಪ ಹಿಡಿತ ಇರಲಿ, ಅಂದರೆ ಅದನ್ನು ಸ್ವಲ್ಪ ಉಳಿಸ್ಕೊಂಡು ಇಟ್ಕೊಳ್ಳಿ. ಅದು ನಿಮಗೆ ಮುಂದೆ ಯಾವುದಕ್ಕಾದರೂ ತುಂಬ ಉಪಯೋಗ ಆಗುವಂಥ ಸಂದರ್ಭದಲ್ಲಿ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ರೀತಿಲಿ ಬಾಬಾ ಒಂದು ಸೂಚನೆಯನ್ನು ಕೊಡ್ತಾಯಿದ್ದಾರೆ. ಹಾಗೆ ಈ ಸಮಯದಲ್ಲಿ ನೀವು ತುಂಬ ಅಧಿಕವಾಗಿ ಅತ್ಯಧಿಕವಾಗಿ ನಿಮ್ಮನ್ನು ಹೀಯಾಳಿಸ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ಬಗ್ಗೆನೇ ವಿಶ್ವಾಸವನ್ನು ಕಳ್ಕೊಳ್ತಾ ಇದ್ದೀರಾ. ಬಾಬಾ ಬೇಡ ಅಂತ ಇದ್ದಾರೆ. ಯಾಕಂದರೆ ಇಲ್ಲಿ ಯಾವ ರೀತಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ ಅಂದರೆ, ನಿಮ್ಮ ಜೀವನ ಇಷ್ಟೇ ಅಲ್ಲ, ನಿಮ್ಮನ್ನು ನಾನು ವಿಶೇಷವಾಗಿಸ್ಬೇಕು ಅಂತಲೇ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೀನಿ. ಹಾಗಾಗಿ ನೀವು ನಿರಾಸೆ ಆಗೋದು ಬೇಡ, ಒತ್ತಡಕ್ಕೆ ಜಾರೋದು ಬೇಡ, ಕುಗ್ಗೋದು ಬೇಡ. ನನ್ನ ಶರಣದಲ್ಲಿದ್ದೀರಾ, ನಿಮ್ಗೆ ಏನು ಬೇಕೋ ಅದನ್ನು ಕೇಳಿ ನಾನು ಕೊಡ್ತೀನಿ. ಆದರೆ ಪ್ರಾಮಾಣಿಕ ಶ್ರಮ ಇರಲಿ, ಒಳ್ಳೆಯ ಉದ್ದೇಶದ ಕರ್ಮದಿಂದ ನೀವು ಮುಂದೆ ಸಾಕಿದರೆ ಖಂಡಿತವಾಗಿಯೂ ಪರಿವರ್ತನೆ ನಾನೇ ಸ್ವಯಂ ತಂದು ಕೊಡ್ತೀನಿ. ಯಾವುದಾದ್ರೂ ಮೂಲದ ಪ್ರಕಾರ ನಾನು ನಿಮ್ಮನ್ನು ಸೇರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳನ್ನು ಇಗ್ನೋರ್ ಮಾಡಬೇಕು. ಅಂದರೆ ನಿಮ್ಮ ಮನದಾಳದಲ್ಲಿ ಮೂಡ್ತಾ ಇರುವ ಕೆಲವು ನಿರಾಸೆಗಳಾಗಿರ್ಬೋದು, ಒತ್ತಡಗಳಾಗಿರ್ಬೋದು, ಚಿಂತೆಗಳಾಗಿರ್ಬೋದು, ಇಲ್ಲ ಕೆಲವರು ನೋವು ಕೊಡ್ತಾ ಇದ್ದಾರೆ ಅನ್ನೋ ವಿಚಾರಗಳಾಗಿರ್ಬೋದು, ಅಲ್ಲಗಳೆಯುವ ವಿಚಾರವಾಗಿರ್ಬೋದು, ಇಲ್ಲ ನನ್ನಿಂದ ಕೆಲಸ ಆಗೋದೇ ಇಲ್ಲ ಅನ್ನುವ ದುರ್ಬಲತೆಯ ವಿಚಾರವಾಗಿರ್ಬೋದು, ಅಂತಹ ವಿಚಾರಗಳನ್ನು ಇಗ್ನೋರ್ ಮಾಡಲೇಬೇಕು. ಈ ಸಮಯದಲ್ಲಿ ನಿಮ್ಮನ್ನು ನೀವು ಮೊದಲು ನಂಬಬೇಕು. ನಿಮ್ಮಲ್ಲಿ ನಂಬಿಕೆ, ಆತ್ಮವಿಶ್ವಾಸ ಮೂಡಿದಾಗ ನಿಮ್ಮೆದುರಿಗೆ ನಾನು ನಿಮಗೋಸ್ಕರ ತೆರೆದಿಟ್ಟಿರುವ ದಾರಿ ನಿಮಗೆ ಕಾಣುತ್ತೆ. ಎಲ್ಲಿಯವರೆಗೂ ಸಂದೇಹ ಇಲ್ಲ ನಿಮ್ಮನ್ನು ನೀವು ಕುಗ್ಗಿಸಿಕೊಳ್ಳುವಂತಹ ದುರ್ಬಲತೆಗೆ ಜಾರಿರ್ತೀರೋ ಅಲ್ಲಿಯವರೆಗೂ ನಾನು ನಿಮಗೋಸ್ಕರ ಒಂದು ವಿಶೇಷವಾದ ದಾರಿಯನ್ನು ತೆರೆದಿಟ್ಟಿರೋದು ನಿಮಗೆ ಕಾಣೋದಿಲ್ಲ. ಒಂದು ಮಾಯೆಯಲ್ಲಿ ಮುಳುಗಿರ್ತೀರ. ಹಾಗಾಗಿ ಆ ಮಾಯೆಯಿಂದ ಹೊರಗೆ ಬರುವ ಪ್ರಯತ್ನವನ್ನು ಆತ್ಮವಿಶ್ವಾಸದಿಂದ ಮಾಡಿ ಕುಗ್ಗಬೇಡಿ. ಇಲ್ಲಿ ಅಸಾಧ್ಯ ಅನ್ನೋದು ಏನೂ ಇಲ್ಲ, ಎಲ್ಲವೂ ಸಾಧ್ಯ. ನನ್ನ ಜೊತೆಗಿನ ನಿಮ್ಮ ಪಯಣ ಖಂಡಿತವಾಗಿಯೂ ಒಂದು ಸುರಕ್ಷಿತ ದಡವನ್ನು ಸೇರಿಸುತ್ತೆ. ಅಷ್ಟು ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿಯೂ ನಿಮ್ಮ ಶ್ರಮಕ್ಕೆ ತಕ್ಕ ಹಾಗೆ ಫಲ ಕೊಡುವಂತಹ ಯೋಜನೆಯನ್ನು ನಾನು ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಕಷ್ಟವೂ ಸ್ಥಿರವಲ್ಲ, ಸುಖವೂ ಸ್ಥಿರವಲ್ಲ. ಹಾಗಾಗಿ ಇಲ್ಲಿ ಎಲ್ಲವೂ ಏರಿಳಿತವನ್ನು ಕಾಣ್ತಾನೆ ಇರುತ್ತೆ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ. ಹಾಗಾಗಿ ಮಗು, ನೀನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗಿದ್ದೀನಿ. ಕೆಟ್ಟದನ್ನು ಇಗ್ನೋರ್ ಮಾಡ್ತಾ ಹೋಗು, ಒಳ್ಳೆಯದನ್ನು ನಿನ್ನ ಜೀವನದಲ್ಲಿ ಕೂಡಿಸ್ಕೊಳ್ತಾ ಹೋಗು. ಖಂಡಿತವಾಗಿಯೂ ಸದಾ ನಾನು ಒಳ್ಳೆಯದರ ಮೂಲಕ ನಿನ್ನನ್ನು ಸೇರುವ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀನಿ. ಹಾಗಾಗಿ ಸದಾ ನಿನ್ನ ಮನಸ್ಸಲ್ಲಿ ಸಕಾರಾತ್ಮಕವಾಗಿ ಯೋಚಿಸು, ಯೋಜಿಸು, ಹಾಗೆ ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ನೀನು ಯಾವಾಗಲೂ ನೀಡು. ಆಗ ನಾನು ಅದರ ಮೂಲಕ ನಿನ್ನ ಜೀವನವನ್ನು ಪ್ರವೇಶ ಮಾಡ್ತಾನೆ ಇರ್ತೀನಿ ಮರಳಿ ಮರಳಿ ಅನ್ನೋ ರೀತಿಲಿ ಬಾಬಾ ಈ ಸಮಯದಲ್ಲಿ ನಿಮಗೆ ಮೆಸೇಜನ್ನು ಕೊಡ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಯಾರೆಲ್ಲ ಇಷ್ಟೇ ನನ್ನ ಜೀವನ ಪರಿವರ್ತನೆ ಆಗೋದೇ ಇಲ್ಲ, ನಾನು ಈ ಕೆಟ್ಟವರಿಂದ, ಈ ಒಂದು ಕಾಡಾಟಗಳಿಂದ, ಈ ನೋವಿನಿಂದ ಯಾವಾಗಪ್ಪ ಈ ಹಿಂಸೆಯಿಂದ ನಾನು ಮುಕ್ತ ಆಗ್ತೀನಿ ಅನ್ನೋ ರೀತಿ ನೀವು ಯೋಚಿಸ್ತಾ ಇದ್ದೀರಾ, ಬಾಬಾ ಹೇಳ್ತಾ ಇದ್ದಾರೆ ಇದು ನಿನ್ನ ಕೊನೆಯ ಘಟ್ಟ, ಇವೆಲ್ಲವೂ ನಿನ್ನಿಂದ ದೂರವಾಗುವ ಸಮಯ ಬಂದಿದೆ, ನೀನು ನನ್ನ ಶರಣದಲ್ಲಿದೆಯಾ, ಖಂಡಿತವಾಗಿ ನಾನು ನಿನಗೆ ಒಳ್ಳೆಯದನ್ನು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರ ಶರಣದಲ್ಲಿದ್ದೀರಾ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಿಮ್ಮ ಕೆಲಸ ನೀವು ಮಾಡಿ. ನೀವು ಮಾಡುವ ಪ್ರತಿಯೊಂದು ಸೇವೆಯು ವ್ಯರ್ಥ ಆಗಿಲ್ಲ, ಅದಕ್ಕೊಂದು ಅರ್ಥ ಇದೆ. ಆ ಅರ್ಥವನ್ನು ನಾನು ನಿಮ್ಮ ಜೀವನದಲ್ಲಿ ಒಂದು ವಾಸ್ತವ ಸತ್ಯವನ್ನು ಅರಿವು ಮೂಡಿಸುವುದರ ಜೊತೆಗೆ ಒಂದು ಒಳ್ಳೆಯ ದಡವನ್ನು ಸೇರಿಸಿ ನಿಮಗೆ ನೀಡುತ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಭರವಸೆಯನ್ನು ಕೊಡ್ತಾ ಇದ್ದಾರೆ.
ಹಾಗಾಗಿ ಈ ಸಮಯದಲ್ಲಿ ನನ್ನ ಜೀವನ ಬದಲಾಗೋದೇ ಇಲ್ಲ, ನನಗೆ ಅದು ಸಿಗೋದೇ ಇಲ್ಲ, ಹಾಗೆ ನನ್ನ ಜೀವನದಲ್ಲಿ ಈ ರೀತಿಯ ನೆಮ್ಮದಿಯ ಒಂದು ಅನುಭವ ನನಗಾಗೋದಿಲ್ಲ ಅನ್ನುವ ಒಂದು ಏನು ಒಂದು ನಕಾರಾತ್ಮಕ ವಿಚಾರಗಳನ್ನು ಇಟ್ಕೊಂಡಿದ್ದೀರಲ್ಲ, ಅದನ್ನು ದೂರ ತಳ್ಳಿ ಆದಷ್ಟು ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಈಗಿನ ಉದ್ದೇಶಗಳಿಗೆ ಅನುಸಾರವಾಗಿ ಬಾಬಾ ನನ್ನ ಜೀವನವನ್ನು ಒಂದು ಒಳ್ಳೆಯದ್ರ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಅವರ ಜೊತೆ ಸಾಗ್ತಾ ಇದ್ದೀನಿ, ನನ್ನ ಪುಣ್ಯದ ವೃದ್ಧಿ ಆಗ್ತಾ ಇದೆ, ನನ್ನ ಕರ್ಮ ಅಂದರೆ ಒಂದು ಕೆಟ್ಟ ಕರ್ಮದ ಬ್ಯಾಡ್ ಕರ್ಮದ ಅಂತ್ಯ ಆಗ್ತಾ ಇದೆ, ಖಂಡಿತ ಎಲ್ಲ ಒಂದು ಶುಭಾಂತ್ಯವನ್ನು ಪಡ್ಕೊಳ್ಳುತ್ತೆ ಅನ್ನುವ ನಿಮ್ಮ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಆಗೋದೇ ಇಲ್ಲ ನನ್ನ ಜೀವನದಲ್ಲಿ, ನಡೆಯೋದೇ ಇಲ್ಲ ನನ್ನ ಜೀವನದಲ್ಲಿ ಅಂದ್ಕೊಂಡ ರೀತಿಯ ವಿಚಾರಗಳು ಕೂಡ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ಬದಲಾಗಿದೆ. ನೀವೀಗ ಖುಷಿಯಾಗಿದ್ದೀರಾ, ಕೃತಜ್ಞತಾ ಭಾವದಿಂದ ಬಾಬಾರವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಯಾವ ರೀತಿ ಅಂದರೆ, ಬಾಬಾ ನನ್ನ ಜೀವನದಲ್ಲಿ ಈ ರೀತಿ ನಾನು ಒಂದು ಒಳ್ಳೆಯ ಜೀವನ ಮಾಡ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ಈ ಕಾಯಿಲೆಯಿಂದ ಹೊರಗೆ ಬರ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ಈ ರೀತಿ ನನಗೊಂದು ಸಂತಾನ, ಈ ರೀತಿ ನನಗೊಂದು ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ಆ ರೀತಿಯ ಒಂದು ಅದ್ಭುತವಾದ ಒಂದು ಅನುಭವವನ್ನು ಕೊಟ್ಟಿದ್ದಕ್ಕೆ, ಒಂದು ಫಲವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅನ್ನೋ ರೀತಿಲಿ ನೀವು ಕೆಲವರು ಈಗ ಈ ಸಮಯದಲ್ಲಿ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಯಾವುದೂ ಕೂಡ ಅಸಾಧ್ಯ ಅನ್ನೋದಿಲ್ಲ, ಎಲ್ಲವೂ ಸಾಧ್ಯ. ಗುರುವಿನ ಶರಣದಲ್ಲಿ ಹೋದಾಗ ಒಂದು ಸದ್ಗುಣಗಳ ಜೊತೆ ಗುರುವು ಸನ್ಮಾರ್ಗವನ್ನು ತೋರಿಸಿ ಆ ದಾರಿಯಲ್ಲಿ ನಿಮಗೆ ಎಲ್ಲವನ್ನು ಕಂಡುಕೊಳ್ಳುವ ರೀತಿಯಲ್ಲಿ ಕೈ ಮಾಡಿ ತೋರಿಸ್ತಾರೆ. ಅಲ್ಲಿ ಹೋಗು, ಅಲ್ಲಿ ನಿನಗೆ ಬೇಕಾದದ್ದಿದೆ, ಅದನ್ನು ಪಡ್ಕೊಳ್ಳೋಕ್ಕೆ ಈ ರೀತಿ ಕರ್ಮದ ದಾರಿಯನ್ನೇ ನೀನು ಅನುಸರಿಸಿ ಹೋಗಬೇಕು ಅಂತೇಳಿ ಈ ಸಮಯದಲ್ಲಿ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ತಿರುವು ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕು, ಸಮಯವನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು, ಹಾಗೆ ನಿಮ್ಮ ಮನಸ್ಸಲ್ಲಿ ಮೂಡುವ ನಿರಾಸೆಗಳನ್ನಾಗಿರ್ಬೋದು, ಹಾಗೆ ನಿಮ್ಮ ಮನಸ್ಸಲ್ಲಿ ಮೂಡುವ ಚಂಚಲತೆಗಳನ್ನಾಗಿರ್ಬೋದು, ಕೆಲಸ ಮಾಡುವ ಸ್ಥಳದಲ್ಲೇ ಆಗಿರ್ಬೋದು, ಕುಟುಂಬದಲ್ಲೇ ಆಗಿರ್ಬೋದು, ಕೆಲವು ಸಂಬಂಧಗಳಲ್ಲೇ ಆಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಬ್ಯಾಲೆನ್ಸ್ ತಪ್ಪಿದೆ, ಇಲ್ಲ ಅಂತಲ್ಲ. ಆದರೆ ಅವುಗಳನ್ನು ಹಿಡಿತಕ್ಕೆ ತರುವ ಶಕ್ತಿ ನಿಮ್ಮಲ್ಲಿದೆ, ಅಂದರೆ ಆ ಜ್ಞಾನ ನಿಮ್ಮಲ್ಲಿದೆ, ಆ ಬುದ್ಧಿವಂತಿಕೆ ನಿಮ್ಮಲ್ಲಿದೆ. ಹಾಗಾಗಿ ಸ್ವಲ್ಪ ಸಹನೆ, ತಾಳ್ಮೆಯಿಂದ, ಶಾಂತಿಯಿಂದ ನೀವು ವರ್ತಿಸಿದಾಗ ಖಂಡಿತವಾಗಿಯೂ ಅದರಿಂದ ಹೊರಗೆ ಬರುವ ದಾರಿ ನಿಮಗೆ ಸಿಗುತ್ತೆ. ಅದರಲ್ಲಿ ಪರಿವರ್ತನೆ ಯಾವ ರೀತಿ ತರಬೇಕು ಅನ್ನುವ ರೀತಿಯ ಮಾರ್ಗವೂ ಕೂಡ ನಿಮಗೆ ಕಾಣಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಬುದ್ಧಿವಾದಗಳನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಕೆಲವು ಸಮಸ್ಯೆಗಳು ಎದುರಾಗಿದೆ ಅಂದರೆ, ಅದರಲ್ಲಿ ಏನಾದರೂ ಗೊಂದಲಗಳು ಮೂಡಿದೆ ಅಂದರೆ, ಅವುಗಳನ್ನು ಅಂತ್ಯಗೊಳಿಸಬೇಕು ಅಂದರೆ ಸ್ವಲ್ಪ ಸಮಯ ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಅಡೆತಡೆ ಆಗ್ತಾ ಇದೆ, ಯಾವುದೋ ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮದುವೆ ವಿಚಾರದಲ್ಲಾಗಿರ್ಬೋದು. ಅಂದರೆ ಖಂಡಿತವಾಗಿಯೂ ಮುಂದೆ ನಿಮಗೆ ಒಂದು ಅತ್ಯುತ್ತಮವಾದ ಒಂದು ಒಳ್ಳೆಯ ಪರಿವರ್ತನೆ ಒಂದು ಫಲದ ರೂಪದಲ್ಲಿ ಸಿಗುತ್ತೆ, ಭರವಸೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಗಾಸಿಪ್ಗಳು ಎದುರಾಗ್ತಾ ಇದ್ದಾವೆ, ಅಪವಾದಗಳು ನಿಮಗೆ ಎದುರಾಗ್ತಾ ಇದ್ದಾವೆ. ಇದರಿಂದ ನೀವು ಪರಸ್ಪರ ಒಂದು ದ್ವೇಷವನ್ನು ಅಲ್ಲಿ ಸೂಚಿಸುವ ಮೊದಲು ಅಂಥವರಿಂದ ಆದಷ್ಟು ದೂರ ಇರೋದು ವಾಸಿ ಅನ್ನೋ ರೀತಿಲಿ ಇಲ್ಲಿ ಗೈಡೆನ್ಸ್ ಬರ್ತಾ ಇದೆ. ಅಂದರೆ ಅವರ ಎದುರಿಗೆ ನಿಂತು ಜಗಳ ಆಡೋದಕ್ಕಿಂತ ಅವರಿಂದ ಸ್ವಲ್ಪ ಹೇಗೆ ಅಂತರವನ್ನು ಕಾಯ್ದುಕೊಳ್ಬೇಕು, ಹಾಗೆ ಅವರನ್ನು ಯಾವ ರೀತಿ ಇಗ್ನೋರ್ ಮಾಡಬೇಕು ಅನ್ನುವ ಬುದ್ಧಿವಂತಿಕೆಯನ್ನು ನೀವು ಸ್ವಲ್ಪ ಮಟ್ಟಿಗೆ ಕಲ್ತ್ಬಿಟ್ರೆ ನಿಮ್ಮ ಜೀವನದಲ್ಲಿ ಆಗುವ ಅನಾಹುತವನ್ನು ನೀವೇ ತಡೀತೀರಾ. ಅಂದರೆ ಕರ್ಮ ಒಂದೊಂದ್ಸರಿ ಯಾವ ರೀತಿ ಸೃಷ್ಟಿ ಮಾಡುತ್ತೆ ಸಮಯ ಸಂದರ್ಭವನ್ನು, ಅದನ್ನು ನೀವು ಅನುಭವಿಸಲೇಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಗುರು ಯಾವ ರೀತಿ ಅದನ್ನು ತಡೀತಾರೆ ಅಂದರೆ, ಕೆಟ್ಟದನ್ನು ನೀವೇನು ಅನುಭವಿಸ್ಬೇಕು ಅಂತ ಇರುತ್ತಲ್ಲ, ಒಬ್ಬರ ಜೊತೆ ಸೇರಿ, ಇಲ್ಲ ಜಗಳ ಆಡೋದು ರೀತಿಲಿರ್ಬೋದು, ಇಲ್ಲ ಅಂದರೆ ಇನ್ಯಾವುದೋ ರೀತಿಲಿ ಅವ್ರ ಜೊತೆ ಒಂದು ಸೇರಿ ನೀವು ಒಂದು ಕೆಟ್ಟದನ್ನು ಮಾಡೋದಿರ್ಬೋದು. ಈ ರೀತಿ ವಿಚಾರಗಳು ನಿಮ್ಮ ಜೀವನದಲ್ಲಿ ಜರುಗಬೇಕು ಅಂತ ಇದ್ದಾಗ ಕರ್ಮದ ಒಂದು ನಿಯಮ ಆಗಿರುತ್ತೆ. ಆದರೆ ಇಲ್ಲಿ ಗುರುವಿನ ಶರಣದಲ್ಲಿ ನೀವು ಈ ಸಮಯದಲ್ಲಿ ಇರೋದ್ರಿಂದ ಅದನ್ನು ತಡಿಲಿಕ್ಕೆ ಗುರು ಎಲ್ಲ ರೀತಿಯಲ್ಲೂ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಶಾಂತಗೊಳಿಸ್ತಾ ಇದ್ದಾರೆ, ಉನ್ನತಗೊಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮನ್ನು ಯಾವ ರೀತಿ ಒಂದು ಯೋಚನೆಗಳೊಂದಿಗೆ ಪರಿವರ್ತನೆಗೊಳಿಸ್ತಾ ಇದ್ದಾರೆ ಅಂದರೆ, ಬೇಡಪ್ಪ ನನಗೆ ಅಂದರೆ ಅವ್ರು ಏನೋ ಮಾತಾಡ್ತಾ ಇದ್ದಾರಾ, ಬೇಡ, ಆ ಜಾಗದಲ್ಲಿ ನಾನು ನಿಲ್ಲೋದೇ ಬೇಡ, ನಾನು ಸ್ವಲ್ಪ ಹಿಂದಕ್ಕೆ ಸರಿದು ಬಿಡೋಣ, ಇಲ್ಲ ಶಾಂತವಾಗಿ ಇದ್ಬಿಡೋಣ ಅನ್ನೋ ರೀತಿಲಿ ಪರಿವರ್ತನೆ ತಗೊಳ್ತಾ ಇದ್ದೀರಾ. ಇಲ್ಲಾಂದರೆ ಅವರೇ ನನಗೆ ಹಾಗಂತ ಇದ್ದಾರೆ, ನಾನು ಯಾಕೆ ಸುಮ್ಮನೆ ಇರೋಣ ಅನ್ನೋ ರೀತಿಲಿ ನೀವು ಹಿಂದೆಲ್ಲ ಒಂದು ರೀತಿಲಿ ಪರಿವರ್ತನೆ ಆಗಿದ್ರಿ ಇದ್ರಿ. ಅಂದರೆ ಕೋಪಕ್ಕೆ ಕೋಪನೇ, ಏಟಿಗೆ ಏಟೆ ಕೊಡ್ತಾ ಇದ್ರಿ, ಇಲ್ಲ ಅಂತಲ್ಲ, ಅದನ್ನು ಕೊಡಬೇಕು. ಆದರೆ ಬಹಳವಾಗಿ ಅದರ ಹಿಂದೆ ಓಡಬಾರ್ದು. ಅಂದರೆ ದ್ವೇಷಕ್ಕೆ ದ್ವೇಷನೇ ಮದ್ದಲ್ಲ, ಅದರಿಂದ ದೂರ ಸರಿಯೋದು ಮದ್ದು. ಅಂದರೆ ಅದು ನಿಮ್ಮಲ್ಲಿ ಶಾಂತಿ ಮೂಡಿಸೋದ್ರ ಜೊತೆಗೆ ನಿಮಗೆ ಒಂದು ಒಳ್ಳೆಯ ಉದ್ದೇಶದ ಕಡೆ ಕರ್ಕೊಂಡು ಹೋಗುತ್ತೆ. ಅದು ಒಂದು ತಿರುವಾಗಿರುತ್ತೆ, ಒಂದು ಪಾಠವಾಗಿರುತ್ತೆ, ಒಂದು ಕಲಿಕೆ ಆಗಿರುತ್ತೆ, ಒಂದು ಛಲವನ್ನು ಮೂಡಿಸುವ ರೀತಿಯಾಗಿರುತ್ತೆ ಅನ್ನೋ ರೀತಿಲಿ ನೀವು ಅದನ್ನು ತಗೊಂಡಾಗ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅವರನ್ನು ಹಿಂದೆ ಬಿಟ್ಟು ನೀವು ಬಹಳ ವಿಶೇಷವಾದ ಒಂದು ಜೀವನಕ್ಕೆ ಕಾಲಿಡ್ತೀರಾ ಅನ್ನೋ ರೀತಿ ಇಲ್ಲಿ ಬುದ್ಧಿವಾದವನ್ನು ಬಾಬಾ ಈ ಸಮಯದಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವರ ವಿಚಾರದಲ್ಲಿ ಪ್ರೀತಿ ಮತ್ತು ಸಂಬಂಧದ ವಿಚಾರಕ್ಕೆ ಬಂದರೆ ನಿಮ್ಮ ಕೆಲವು ಪ್ರೇಮ ಸಂಬಂಧಗಳು ಏನಿದಾವಲ್ವ ಅವು ಅಲ್ಪಾವಧಿಯದ್ದು ಆಗಿರಬಹುದು ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಯಾಕೆ ಅಂದರೆ ಮೂರನೇ ವ್ಯಕ್ತಿಯಿಂದ ನಿಮ್ಮ ಸಂಬಂಧಕ್ಕೆ ಹಾನಿಯಾಗಬಹುದು ಅಂತ ಹೇಳಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಮೂರನೆಯ ವ್ಯಕ್ತಿ ನಿಮ್ಮ ಪ್ರೀತಿಯ ಮಧ್ಯೆ ಬಂದು ಕೆಟ್ಟ ಗಾಸಿಪ್ಗಳು ಅಥವಾ ನಿಮ್ಮ ಸಂಬಂಧದಲ್ಲಿ ಒಂದು ಹಸ್ತಕ್ಷೇಪವನ್ನು ಮಾಡಲು ಬಯಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಪ್ರೇಮದ ಸಂಬಂಧದಲ್ಲಿ ಸ್ವಲ್ಪ ಬಿರುಕು ಮೂಡಿದೆ, ಅಂದರೆ ಕೆಲವರ ಒಂದು ಸಂಬಂಧದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಅದು ಗಂಡ ಹೆಂಡತಿಯ ಸಂಬಂಧದಲ್ಲಿ ಆಗಿರ್ಬೋದು, ಇಲ್ಲ ಪ್ರೇಮಿಗಳ ಸಂಬಂಧದಲ್ಲಿ ಆಗಿರ್ಬೋದು, ಇಲ್ಲ ಅಪ್ಪ ಮಕ್ಕಳ ಸಂಬಂಧ, ಅಮ್ಮ ಮಕ್ಕಳ ಸಂಬಂಧದಲ್ಲೇ ಆಗಿರ್ಬೋದು. ಮೂರನೇ ವ್ಯಕ್ತಿ ಪ್ರವೇಶವಾಗಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಗೊಂದಲಗಳು ಸೃಷ್ಟಿಯಾಗಿವೆ, ಏರಿಳಿತಗಳು ಕಂಡು ಬರ್ತಾ ಇದ್ದಾವೆ ಅನ್ನೋ ರೀತಿಲಿ ಬರ್ತಾ ಇದೆ ಆ ಮೂರನೇ ವ್ಯಕ್ತಿಯಿಂದ. ಹಾಗಾಗಿ ಆ ಮೂರನೆಯ ವ್ಯಕ್ತಿಯಿಂದ ನೀವು ಸ್ವಲ್ಪ ದೂರ ಇರಬೇಕು. ಅಂದರೆ ಗಾಸಿಪ್ಗಳು ತಾನಾಗಿಯೇ ಕಡಿಮೆ ಆಗ್ತವೆ. ನಿಮ್ಮ ಒಂದು ಪ್ರಾರ್ಥನೆ ಆಗಿರ್ಬೋದು, ದೃಢ ವಿಶ್ವಾಸ ಆಗಿರ್ಬೋದು, ಅಂದರೆ ಸಕಾರಾತ್ಮಕವಾಗಿ ಸದಾ ನೀವು ನನ್ನ ಪ್ರೀತಿ ಒಳ್ಳೆ ರೀತಿಲಿ ಪರಿವರ್ತನೆ ಆಗತ್ತೆ, ನಾನು ಯಾರಿಗೂ ಏನು ಹಾನಿ ಮಾಡಿಲ್ಲ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅಂದರೆ ಇಲ್ಲಿ ಯಾವುದೇ ರೀತಿಲಿ ಮೂರನೇವರಿಂದ ನನಗೆ ತೊಂದರೆ ಆಗ್ತಾಯಿದೆ ಅಂದರೆ ಬಾಬಾ ಎಲ್ಲ ಸರಿ ಮಾಡಿಕೊಡ್ತಾರೆ ಅನ್ನುವ ನಿಮ್ಮ ನಂಬಿಕೆ ನಿಮ್ಮನ್ನು ಗೆಲ್ಲಿಸುತ್ತೆ. ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ, ಅದಕ್ಕೆ ತಕ್ಕ ಹಾಗೆ ಮುಂದಿನ ಪರಿಸ್ಥಿತಿಗಳಾಗಿರ್ಬೋದು, ಆ ಒಂದು ವ್ಯಕ್ತಿ ಆಗಿರ್ಬೋದು ನಿಮ್ಮ ಪರವಾಗಿ ಒಂದು ಒಳ್ಳೆಯ ರೀತಿಲಿ ಬದಲಾಗ್ತಾರೆ. ಅಂದರೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ, ನೀವೇ ಬೇಕು ಅನ್ನೋ ರೀತಿಲಿ ಮರಳಿ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ಇವತ್ತಿನ ಸಂದೇಶದಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ.
ಹಾಗೆ ಇಲ್ಲಿ ಇನ್ನೂ ಕೆಲವರ ವಿಚಾರದಲ್ಲಿ ಯಾವ ರೀತಿ ಬರ್ತಾ ಇದೆ ಅಂದರೆ, ನೀವು ಕೆಲಸ ಮಾಡುವ ಜಾಗದಲ್ಲಾಗಿರ್ಬೋದು, ಇಲ್ಲ ಅಲ್ಲಿರುವ ವ್ಯಕ್ತಿಗಳ ಜೊತೆ ಒಂದು ಗಾಸಿಪ್ ಅಂದರೆ ಒಂದು ದ್ವೇಷದ ವಾತಾವರಣ ಈ ಸಮಯದಲ್ಲಿ ಇದೆ. ಅಂದರೆ ಅಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಎದ್ದಿದ್ದಾವೆ. ಅಂದರೆ ಯಾವ ರೀತಿ ಅಂದರೆ, ನಿಮ್ಮನ್ನು ಅವರು ತುಂಬ ಒಳ್ಳೆ ರೀತಿಯಲ್ಲಿ ಕಾಣ್ತಾ ಇರ್ಬೋದು, ಇಲ್ಲ ನಿಮ್ಮ ಜೊತೆ ಚೆನ್ನಾಗಿರ್ಬೋದು ಅನ್ನುವ ಒಂದು ಅಭಿಪ್ರಾಯದಿಂದ ಕೆಲವರಿಗೆ ಅದೆಲ್ಲೋ ಒಂದು ರೀತಿಲಿ ಹೊಟ್ಟೆ ಕಿಚ್ಚಿನ ಭಾವ ಮೂಡಿಸಿದೆ. ಹಾಗಾಗಿ ಅವರ ಒಂದು ದ್ವೇಷಕ್ಕೆ ನೀವು ಈ ಸಮಯದಲ್ಲಿ ಕಾರಣರಾಗಿದ್ದೀರಾ. ಅದು ಒಳ ಒಳಗೆ ನಿಮಗೆ ಗೊತ್ತಾಗ್ತಾ ಇದೆ, ಆದರೆ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ವಾಸ್ತವ ಸತ್ಯವ ಅನ್ನೋ ರೀತಿಲಿ ವಿಚಾರ ಬರ್ತಾಯಿದೆ. ಆದರೆ ವಾಸ್ತವ ಸತ್ಯ ಅದೇ. ಅಂದರೆ ನಿಮ್ಮ ಒಂದು ಶ್ರಮ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಬುದ್ಧಿವಂತಿಕೆಯನ್ನು ಅವರು ಹೊಗಳ್ತಾ ಇದ್ದಾರೆ, ಅಂದರೆ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಇನ್ನೊಬ್ಬರಿಗೆ ಅದು ತೊಂದರೆ ಮಾಡ್ತಾ ಇದೆ. ಆದರೆ ಇಲ್ಲಿ ಗುರುವಿನ ಸೂಚನೆ ಯಾವ ರೀತಿ ನಿಮ್ಗೆ ಸಿಗ್ತಾ ಇದೆ ಅಂದರೆ, ಯಾರು ಏನೇ ಮಾಡಿದರೂ ನೀವಿಟ್ಟ ನಂಬಿಕೆ, ನೀವಿಟ್ಟ ಒಂದು ಪರಿಶ್ರಮಕ್ಕೆ ಬೆಲೆ ಖಂಡಿತವಾಗಿಯೂ ಸಿಗುತ್ತೆ. ಅಂದರೆ ನೀವು ಪಡ್ತಾ ಇರುವ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗೆ ನಿಮ್ಮ ಮನಸ್ಸಿನ ಒಂದು ದೃಢವಾದ ಸಂಕಲ್ಪ ಆಗಿರ್ಬೋದು, ಸಕಾರಾತ್ಮಕ ಯೋಜನೆ ಆಗಿರ್ಬೋದು, ಯಾರಿಗೂ ಕೆಟ್ಟದನ್ನು ಬಯಸದೇ ಇರುವ ಉದ್ದೇಶ ನಿಮ್ಮನ್ನು ಗೆಲ್ಲಿಸುತ್ತೆ. ನಿಮ್ಮ ವಿರುದ್ಧ ಯಾವುದೇ ರೀತಿ ಯಾರೇ ಏನೇ ಸಂಚು ಮಾಡಿದರೂ ಕೂಡ ಸಮಯ ಸಂದರ್ಭ ಅವರನ್ನು ಸೋಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಲಿ ಬದಲಾಗುತ್ತೆ, ಅದು ಕೂಡ ಒಂದು ಅರ್ಥಗರ್ಭಿತವಾಗಿ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಮಕ್ಕಳ ವಿಚಾರದಲ್ಲಿ ಯಾರೆಲ್ಲ ಒಂದು ಆರೋಗ್ಯದ ಒಂದು ಬೇಡಿಕೆಯನ್ನು ಇಟ್ಟಿದ್ದರು, ಅಂದರೆ ನನ್ನ ಮಕ್ಕಳ ಆರೋಗ್ಯ ಸುಧಾರಿಸಬೇಕು ಅಂತೇಳಿ ಬಾಬಾರವರಲ್ಲಿ ಈ ಸಮಯದಲ್ಲಿ ಒಂದು ದೃಢವಾದ ಸಮರ್ಪಣೆಯ ಪ್ರಾರ್ಥನೆಯನ್ನು ಇಟ್ಟಿದ್ದರು, ಖಂಡಿತವಾಗಿಯೂ ಬಾಬಾರವರು ನಿಮ್ಮ ಮಕ್ಕಳನ್ನು ಸಂಪೂರ್ಣವಾಗಿ ಗಮನಿಸ್ತಾ ಇದ್ದಾರೆ. ಅಂದರೆ ಅವರ ದೃಷ್ಟಿ ನಿಮ್ಮ ಮಕ್ಕಳ ಮೇಲೆ ನೇರವಾಗಿದೆ. ಯಾಕಂದರೆ ಈ ಸಮಯದ ನಿಮ್ಮ ಪ್ರಾರ್ಥನೆ ತುಂಬಾ ದೃಢವಾಗಿದೆ, ವಿಶ್ವಾಸದಿಂದ ಕೂಡಿದೆ. ಹಾಗಾಗಿ ನಿಮ್ಮ ಮಕ್ಕಳ ಸಂಪೂರ್ಣ ಭಾರವನ್ನು ಬಾಬಾ ಭರಿಸಿದ್ದಾರೆ. ಅವ್ರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವರನ್ನು ಸಂಪೂರ್ಣವಾಗಿ ನಾನು ರಕ್ಷಣೆ ಮಾಡ್ತೀನಿ, ಪರಿವರ್ತನೆ ನೀಡ್ತೀನಿ ಅನ್ನೋ ರೀತಿಲಿ ನಿಮಗೆ ಈ ಸಮಯದಲ್ಲಿ ಭರವಸೆಯನ್ನು ಗುರುವು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನದ ಸೇವೆಗೆ ಇದು ಗುರುವಿನಿಂದ ಸಿಗ್ತಾ ಇರುವ ಒಂದು ಪ್ರೀತಿಯ ಬಲವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ ಈ ಸಮಯದ ಎನರ್ಜಿಯ ಪ್ರಕಾರ. ಎಂದಿನಂತೆ ಸ್ನೇಹಿತರೆ, ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಗುರುವು, ದೈವಶಕ್ತಿಗಳು ನಿಮ್ಮ ಜೊತೆ ಕನೆಕ್ಟ್ ಆಗಿ ನಿಮ್ಮಲ್ಲಿರುವ ಗೊಂದಲಗಳಿಗೆ ಒಂದು ಪರಿಹಾರವನ್ನು ಸೂಚಿಸುತ್ತವೆ. ಹಾಗೆ ಅದರ ಜೊತೆ ನಿಮಗೆ ಯಾವ ರೀತಿ ಒಂದು ಬಲ ಬೇಕು, ಹಾಗೆ ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋ ರೀತಿಯಲ್ಲಿ ಅಂದರೆ ಎಚ್ಚರಿಕೆಯ ವಿಚಾರಗಳನ್ನು ಕೂಡ ಇಲ್ಲಿಯ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮಗೆ ತಿಳಿಸ್ತವೆ. ಅಂದರೆ ಅದು ಗುರುವಿನ ಒಂದು ಸಕಾರಾತ್ಮಕ ಊರ್ಜೆ, ನೀವು ಯಾವ ದೇವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು ನಿಮ್ಮ ಮಕ್ಕಳ ಪರವಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಒಂದು ಹರಕೆಯನ್ನು ಕಟ್ಕೊಂಡಿದ್ದೀರಲ್ಲ, ಆ ಹರಕೆಯನ್ನು ತೀರಿಸುವಂಥ ಒಂದು ಅದ್ಭುತ ಕ್ಷಣ ನಿಮಗೆ ಎದುರಾಗತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಹರಕೆಯನ್ನು ತೀರಿಸೋದು ಯಾವಾಗ ಅಂದರೆ ನಿಮ್ಮ ಇಚ್ಛೆ ಈಡೇರಿದಾಗ ತಾನೇ. ಅಲ್ಲಿಗೆ ನಿಮ್ಮ ಇಚ್ಛೆ ಈಡೇರುವ ಸಮಯ ಅತ್ಯಂತ ಸನಿಹದಲ್ಲಿದೆ. ಹಾಗಾಗಿ ನೀವು ಹರಕೆಯನ್ನು ತೀರಿಸ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ತಯಾರಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಮ ವಿಶ್ವಾಸವನ್ನು ಪ್ರಾರ್ಥನೆಯ ಮೇಲೆ ಇನ್ನೂ ದೃಢೀಕರಣಗೊಳಿಸಿ ಹಾಗೆ ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ.
ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡಿ. ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀರಾ, ವಿಚಾರದಲ್ಲಿ ಶ್ರಮ ಪಟ್ಟಿದ್ದೀರಾ, ಖಂಡಿತವಾಗಿಯೂ ಜಯ ನಿಮ್ಮದೇ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಇವತ್ತಿನ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನೀವು ನಂಬಿದ ಬಾಬಾರವರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡಿ, ಎಲ್ಲವನ್ನ ಅವರೇ ನೋಡ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ಭರವಸೆ ಕೂಡ ಸಿಗ್ತಾ ಇದೆ. ಪ್ರಯತ್ನ ಮಾತ್ರ ನಿಮ್ಮದಿರಬೇಕು. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳಾಗಿರ್ಬೋದು, ಒಂದು ಬ್ಲೆಸ್ಸಿಂಗ್ ಆಗಿರ್ಬೋದು, ಹಾಗೆ ಒಂದು ಫಲವಾಗಿರ್ಬೋದು, ಹಾಗೆ ಸಹಾಯ ಆಗಿರ್ಬೋದು, ಒಂದು ಬದಲಾವಣೆ ಆಗಿರ್ಬೋದು, ಯಾವ ರೀತಿ ಬೇಕು ಅನ್ನೋದು ಯೋಜನೆಯನ್ನು ಆ ಗುರುವು ಮಾಡ್ತಾ ಇದ್ದಾರೆ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಾ ಇದೆ. ಹಾಗೆ ಏನೋ ಒಂದು ರೀತಿಲಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಒಂದು ಗೊಂದಲ ಮೂಡಿದೆ, ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ಇಲ್ಲಿ ಒಂದು ಹೀಲಿಂಗ್ ಮಂತ್ರ ಬರ್ತಾ ಇದೆ. ಯಾವ ರೀತಿ ಅಂದರೆ, ಓಂ ಸಾಯಿ ಸರ್ವಧಾರಾಯ ನಮಃ ಅನ್ನುವ ಈ ದಿವ್ಯ ಮಂತ್ರ. ಈ ಮಂತ್ರವನ್ನು ಪ್ರತಿದಿನ ರಾತ್ರಿ ನಿಮ್ಮ ತಾಯಿಯ ಆರೋಗ್ಯ ಸುಧಾರಣೆ ಆಗಬೇಕು ಅಂಥೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರುವಿನಲ್ಲಿ ಈ ಮಂತ್ರವನ್ನು ಓಂ ಸಾಯಿ ಸರ್ವಧಾರಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಪಠಿಸಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಕೈಯಲ್ಲಿ ಒಂದು ಲೋಟದಲ್ಲಿ ಶುದ್ಧವಾದ ನೀರು ಹಿಡಿದು ಅದರಲ್ಲಿ ಬಾಬಾರವರ ಒಂದು ಊದಿ ಪ್ರಸಾದ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂದರೆ ಹಾಗೆ ನೀರನ್ನು ಹಿಡಿದು ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಪಠಿಸಿ. ನಿಮ್ಮ ಆರೋಗ್ಯ ಸರಿ ಇಲ್ಲದರೂ ಪರವಾಗಿಲ್ಲ, ಆದರೆ ಇಲ್ಲಿ ತಾಯಿಯ ಆರೋಗ್ಯದ ಸೂಚನೆ ನೀಡ್ತಾ ಇದೆ. ಹಾಗಾಗಿ ನಿಮ್ಮ ತಾಯಿಯ ಪರವಾಗಿ ಈ ಸೇವೆಯನ್ನು ಮಾಡಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ರೆ, ಅವರ ಆರೋಗ್ಯ ಚೇತರಿಸ್ಕೊಳ್ಬೇಕು ಅನ್ನೋ ಆಸೆ ನಿಮಗಿದೆಯಲ್ಲ, ಅದಕ್ಕೋಸ್ಕರ ಗುರುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದರೆ ಅದಕ್ಕೆ ಇಲ್ಲಿ ಈ ರೀತಿಯ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನೀವು ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರಿಗೆ ಈ ನೀರನ್ನು ಕುಡಿಸಿದ್ರೂ ಪರವಾಗಿಲ್ಲ, ಇಲ್ಲ ಅವರಿಗೆ ಹೇಳಿ ಮಾಡಿಸಿದ್ರೂ ಪರವಾಗಿಲ್ಲ, ನೀವು ಖಂಡಿತವಾಗಿ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಬಾಬಾರವರಲ್ಲಿ ಎಷ್ಟು ದೃಢವಾದ ವಿಶ್ವಾಸವನ್ನು ಇಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಬಲ ಬರುತ್ತೆ, ಹಾಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ನೀವು ಅಂದ್ಕೊಂಡಿದ್ದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ಸಣ್ಣ ಹೆಜ್ಜೆಗಳ ಮೂಲಕ ಬದಲಾವಣೆಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಅದು ನಿಮ್ಮನ್ನು ಒಂದು ಒಳ್ಳೆಯ ಮಹತ್ತರ ತಿರುವಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಗುರುವಿನ ಪಾತ್ರ ಎಷ್ಟು ಮುಖ್ಯ ಎಂಬುದನ್ನು ನಿಮಗೆ ಈ ಸಮಯ ತಿಳಿಸ್ತಾ ಇದೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಪರಿವರ್ತನೆಯನ್ನು ತಗೊಂಡಿದ್ದೀರಾ. ಹಾಗೆ ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣೆಯಾಗಿದ್ದೀರಾ. ಈಗಿನ ನಿಮ್ಮ ಮನಸ್ಥಿತಿ ಯಾವ ರೀತಿ ಒಂದು ಯೋಚನೆ ಮಾಡ್ತಾ ಇದೆ ಅಂದರೆ, ಅದ್ಭುತ ಮತ್ತು ಅನಂತ ಚಮತ್ಕಾರಗಳನ್ನು ಮಾಡುವ ಬಾಬಾರವರಿಗೆ ನಾನು ನಮಸ್ಕರಿಸ್ತಾ ಇದ್ದೀನಿ. ಅಂದರೆ ನೀವು ಹೇಳ್ತಾ ಇದ್ದೀರಾ, ಅವರ ಪಾದಗಳಲ್ಲಿ ನಾನು ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣೆಯಾಗಿದ್ದೀನಿ ಬಾಬಾ, ಏನೇ ತೊಂದರೆಗಳಾಗಿರ್ಬೋದು, ಏನೇ ಸಮಸ್ಯೆಗಳಾಗಿರ್ಬೋದು ನಿವಾರಿಸಲಿಕ್ಕೆ ಈ ನಿಮ್ಮ ಒಂದು ದೃಢವಾದ ಒಂದು ಸಂಕಲ್ಪವೇ, ಅಂದರೆ ಒಂದು ಸಮರ್ಪಣಾ ಭಾವವೇ ಅವರ ಆಶೀರ್ವಾದವನ್ನು ನಿಮ್ಮ ಬಳಿ ತರ್ತಾ ಇದೆ ಹೇರಳವಾಗಿ. ಹಾಗಾಗಿ ಈ ಸಮಯದಲ್ಲಿ ನೀವು ಈ ಸಮಯದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ ಬೇಕು, ನೆಮ್ಮದಿ ಬೇಕು, ಆರೋಗ್ಯ ಬೇಕು, ಯಶಸ್ಸು ಬೇಕು, ಒಂದು ಒಳ್ಳೆಯ ಜೀವನ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದೇ ರೀತಿ ಪವಾಡಗಳ ಮೂಲಕ ಅಂದರೆ ಅಂಥ ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ನೀವು ಎದುರಿಸುವಂಥ ಅವಕಾಶಗಳನ್ನು, ಸಹಾಯವನ್ನು, ಒಂದು ಮಾರ್ಗವನ್ನು ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ನೀವು ಏನನ್ನು ಬೇಡ್ತಾ ಇದ್ದೀರೋ ಅವರ ಆಶೀರ್ವಾದದ ಮೂಲಕ ಅದು ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ನಿಮಗೆ ಅವರ ಕೃಪೆಯ ಆಶೀರ್ವಾದವನ್ನು ಈ ಸಮಯದಲ್ಲಿ ನೀಡ್ತಾ ಇದ್ದಾರೆ. ಅದೇ ವಿಶ್ವಾಸದೊಂದಿಗೆ ನಿಮ್ಮ ಯಾಚನೆ ದೃಢವಾಗಿದೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ನೀವು ಬಯಸಿದ್ದು ನಿಮಗೆ ಒಂದು ಸಹಾಯದ ಮೂಲಕ, ಪರಿವರ್ತನೆಯ ಮೂಲಕ, ಒಂದು ಆರೋಗ್ಯದ ಮೂಲಕ, ಒಂದು ಸಂತೋಷದ ಮೂಲಕ, ಅದನ್ನು ಸಂಭ್ರಮಿಸುವ ಒಂದು ಕ್ಷಣದ ಮೂಲಕ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಈ ಸಮಯದ ಒಂದು ಊರ್ಜೆಗಳ ಪ್ರಕಾರ ನಿಮ್ಮ ಜೀವನಕ್ಕೆ ಹತ್ತಿರವಾಗುವ ವಿಚಾರಗಳನ್ನು ಕೊಟ್ಟಿದ್ದಾರೆ ಅಂದರೆ ಒಂದು ಮೆಸೇಜ್ ಮೂಲಕ ಕೃತಜ್ಞತಾ ಭಾವದಿಂದ ಸಾಯಿರಾಮದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.